ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಸದಾಶಿವ ಮಾಳಿ, Nirmal Bharati YouTube ವಾಹಿನಿಯ ಸಂಚಾಲಕ. ಇದು ಹಕ್ಕಿ ಪಕ್ಷಿಗಳಿಗೆ ಆಹಾರ ಮತ್ತು ನೀರನ್ನು ಒದಗಿಸ್ತಕ್ಕಂಥ ಒಂದು ಸಣ್ಣ ಉಪಕರಣದ ಜೋಡಣೆ ಕಾರ್ಯವನ್ನು ನಾನು ತಮ್ಮ ಮುಂದೆ ಮಾಡ್ತಾ ಇದ್ದೇನೆ. ಫ್ಲಿಪ್ಕಾರ್ಟ್ನವರ ಶಾಪಿ ಅಂತಕ್ಕಂಥ ಒಂದು ಆನ್ಲೈನ್ ಮಾರ್ಕೆಟಿಂಗ್ ಸಂಸ್ಥೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ಅಂದರೆ ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ಈ ಒಂದು ವಸ್ತುವಿನ ಬಗ್ಗೆ ನಾನು ಕೇಳಿ ನೋಡಿ ಒಂದೆರಡು ವಿಡಿಯೋಗಳಲ್ಲಿ ನೋಡಿ ತಿಳಿದುಕೊಂಡಾಗ ಈ ವಸ್ತುವನ್ನು ತರಿಸಿ, ಯಾಕಂದರೆ ಬೇಸಿಗೆ ಬಂತು, ಶಿವರಾತ್ರಿಗೆ ಶಿವಶಿವ, ಉಗಾದಿಗೆ ಧಗ ಧಗ ಅಂತಕ್ಕಂಥ ಈ ಸೆಕೆಯ ಅನುಭವದ ಮಧ್ಯ ಈ ಹಕ್ಕಿ ಪಕ್ಷಿಗಳಿಗೆ ಕುಡಿಯಲು ನೀರು, ತಿನ್ನಲು ಸ್ವಲ್ಪ ಕಾಳನ್ನು ನಾನು ಈ ಒಂದು ಉಪಕರಣದ ಮೂಲಕ Birds Food feeder ಅಥವಾ Water feeder ಅಂತಕ್ಕಂಥ ಈ ಒಂದು ಎರಡು ಉಪಕರಣವನ್ನು ಆನ್ಲೈನಲ್ಲಿ ಸುಮಾರು 269 ರೂಪಾಯಿಗೆ ನಾನು ತರಿಸ್ಕೊಂಡಿದ್ದೇನೆ. ಇದು ಇವತ್ತು ಮುಂಜಾನೆ ನನಗೆ ಮುಟ್ಟಿದೆ. ಇದನ್ನು ನಾನು ಪ್ಯಾಕ್ ಹರಿದು ನೋಡಿದಾಗ ಅದನ್ನು ಜೋಡಿಸಲು ನನಗೂ ಒಂದು ಸ್ವಲ್ಪ ಗೊಂದಲಮಯ ಅನ್ನಿಸ್ತು. ಯಾಕಂದರೆ ನಾನು ಇಂಥ ವಸ್ತುಗಳನ್ನು ಜೋಡಿಸೋದು ಇದನ್ನು ಮಾಡೋದು ನನಗೆ ಭಾಳ ದೂರದ ಕೆಲಸ. ಯಾಕಂದ್ರೆ ನಾನು ಮಾಡೋದು ಕಡಿಮೆ. ಎಲ್ಲದಕ್ಕೂ ನಾನು ನನ್ನ ಸಹೋದರರನ್ನ ಅಥವಾ ಇನ್ನೂ ಒಂದಿಷ್ಟು ಗೆಳೆಯರು ಈ ವಿದ್ಯುತ್ತು ಮತ್ತು ಇಂಥ ಯಾವುದೇ ಎಲೆಕ್ಟ್ರಾನಿಕ್ಸ್ ವಸ್ತುಗಳನ್ನು ಜೋಡಿಸುವ ಕೆಲಸದಲ್ಲಿ ನಾನು ನನ್ನ ಗೆಳೆಯರಾಗಿರ್ತಕ್ಕಂಥ ನಜೀರ್ ಮುಲ್ಲಾ, ಅರ್ಜುನ್ ನಲ್ವಡೆ ಮತ್ತು ನಮ್ಮ ಸಹೋದರರನ್ನು ಅವಲಂಬಿಸಿರೋದು ಹೆಚ್ಚು. ಆದರೂ ಇದನ್ನು ಈ ಒಂದು ಉಪಕರಣವನ್ನು ನಾನೇ ಜೋಡಿಸಿ ನೋಡಬೇಕು ಅಂತಕ್ಕಂಥ ಒಂದು ಉತ್ಸುಕತೆ, ಯಾಕೋ ಒಂದು ಪ್ರೀತಿಯಿಂದ ಏನೋ ಒಂದು ಸಣ್ಣ ಕೆಲಸ ಆದರೂ ನೋಡೋಣ ಅಂತಕ್ಕಂಥ ಒಂದು ಪ್ರಯೋಗವನ್ನು ನಾನು ಮಾಡಲಿಕ್ಕೆ ಹೋಗಿ ಯಶಸ್ವಿಯಾಗಿದ್ದೇನೆ. ಪ್ರಾರಂಭದಲ್ಲಿ ನನಗೆ ಅದನ್ನು ಜೋಡಿಸೋದು ಕಷ್ಟಕರ ಅನ್ನಿಸ್ತು, ಆದರೂ ನಾನು ಬಿಡದೆ. ಯಾಕಂದರೆ ಇದು ಏನು ಈ ವಾಟರ್ ಫೀಡರ್ ಇದೆ, ನಾ ಕೈಯಲ್ಲಿ ತೋರ್ಸಕತ್ತೀನಿ, ಇದು ಒಂದು ಕಡೆ ಯಾಕೋ ಈ ಆನ್ಲೈನಲ್ಲಿ ಸರ್ಚಿಸಿದಂಥ ಸಾಮಾನುಗಳು ಭಾಳ ಸುರಕ್ಷಿತವಾಗಿರ್ತಾವೆ. ಆದರೂ ಒಂದು ಕಡೆ ಒಂದೇನು ಈ ನಿಲುವಿನ ಥರ ಹಗ್ಗ ಇರ್ತೈತಿ, ಮೂರು ಸಪೋರ್ಟಿವ್ ಆಗಿರ್ತಕ್ಕಂಥ ಈ ದಾರದ ಥರ, ಅದು ಪ್ಲ್ಯಾಸ್ಟಿಕ್ ಇರೋದ್ರಿಂದ ಒಂದು ಕಡೆ ಅದ್ರ ವಂಕಿ ಒಂದು ಇದು ಮುರಿದಿತ್ತು. ಆದರೂ ನಾವು ಅದನ್ನು ಮತ್ತೆ ಒಂದು ಮನೆಯಲ್ಲಿರ್ತಕ್ಕಂಥ ಒಂದು ತಂತಿಯ ಸಹಾಯದಿಂದ ಅದನ್ನು ಬಿಗಿದು ಅದನ್ನು ನಾವು ಉಪಯೋಗಕ್ಕೆ ಬರೋ ಥರ ಮಾಡಿಕೊಂಡೆ. ಯಾಕಂದ್ರೆ ಅಲ್ಪ ಸ್ವಲ್ಪ ಡ್ಯಾಮೇಜ್ ಇದ್ದರೂ ಕೂಡ ಅದನ್ನು ರಿವರ್ಸ್ ಮಾಡೋದು ಅದು ಯಾಕೋ ನನಗೂ ಸರಿ ಅನ್ನಿಸ್ಲಿಲ್ಲ. ಯಾಕಂದ್ರೆ ಆಗುವನ ದೊಡ್ಡ ಮನಸ್ಸು ನಾವು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಭಾಳಷ್ಟು ಜನರಿಂದ ಕಲ್ತ್ಕೊಂಡಿರೋದ್ರಿಂದ ಎಲ್ಲದರಲ್ಲಿಯೂ ಈ ತಪ್ಪನ್ನು ಹುಡುಕೊಳ್ಳೋದು ಬೇಡ ಅಂತಕ್ಕಂಥ ವಿಚಾರ ಇಟ್ಕೊಂಡು ಅದು ಸ್ವಲ್ಪ ತಪ್ಪಿದ್ದರೂ ಕೂಡ ಅದನ್ನು ನಾವು ಅದನ್ನು ದೊಡ್ಡದು ಮಾಡ್ಲಾರ್ದನ ಆ ವಸ್ತುವನ್ನು ಕೂಡ ನಾನು ನನ್ನ ತಂತ್ರಗಾರಿಕೆಯನ್ನು ಅಥವಾ ಒಂದು ಸ್ವಲ್ಪ ವಿಚಾರ ಮಾಡಿ ತಂತಿಯ ಸಹಾಯದಿಂದ ಅದನ್ನು ಉಪಯೋಗ ಬರೋ ಥರ ಮಾಡಿಕೊಂಡು ಬಿಗಿದು ಅದನ್ನು ತಯಾರು ಮಾಡಿದೆ. ಅದೇ ರೀತಿಯಾಗಿ ಈ ಫುಡ್ ಫೀಡರ್ದಲ್ಲಿ ಆ ಥರ ಏನು ಇರಲಿಲ್ಲ, ಆದರೆ ಅದು ತಂತ್ರಗಾರಿಕೆಯಿಂದ ನನಗೆ ಜೋಡಿಸೋದು ಸ್ವಲ್ಪ ಕಷ್ಟ ಅನಿಸಿತ್ತು. ಯಾಕಂದ್ರೆ ಅದು ಬೇರೆ ಬೇರೆ ಪಾರ್ಟ್ಸ್ ತೆಗೆದು ಹಾಕಿದ್ರು ಅವರು. ಮುಂದೆ ಅದು ಕೆಳಗೊಂದು ಸ್ಕ್ರೂ ಆ ಪ್ಲೇಟ್ ಹಾಕಿ ಬಿಗಿದಿರಲಿಲ್ಲ. ಅದು ಸ್ಕ್ರೂ ಡ್ರೈವರ್ ನನಗೆ ಸಿಗಲಿಲ್ಲ ಜಲ್ದಿ, ಅದು ಹುಡುಕ್ಯಾಡಿದೆ. ಮತ್ತು ಮತ್ತು ಸ್ಕ್ರೂ ಡ್ರೈವರ್ ಎಲ್ಲಿರ್ಬೋದು ಅಂತ ನಾನೇ ಕಲ್ಪನೆ ನೋಡಿ ನನ್ನ ಜೆರಾಕ್ಸ್ ಮಷೀನದ ಹತ್ತಿರ ಇರ್ಬೋದು ಅಂತಕ್ಕಂಥ ಒಂದು ಕಲ್ಪನೆ ನನಗೆ ಬಂದಾಗ ಮೊದಲು ಸ್ಟಾರ್ಟಿಂಗ್ ನಾನು ಈ ಸ್ಟೆಪ್ಲರ್ದಿಂದ ಏನೋ ಗುದ್ದಾಡಕ್ಕೆ ಹೋದೆ. ಅದು ಅಷ್ಟೊಂದು ಕೆಲಸ ಕೊಡಲಿಲ್ಲ. ಮತ್ತು ಅದಕ್ಕೆ ಆ ಸ್ಕ್ರೂವನ್ನು ಬಿಚ್ಚಿ ಆ ಪ್ಲೇಟನ್ನು ಜೋಡಿಸ್ಬೇಕಾದ್ರೆ ಸ್ಕ್ರೂ ಡ್ರೈವರ್ ಅವಶ್ಯಕತೆ ಇತ್ತು. ಮತ್ತು ವಿಚಾರಕ್ಕೆ ಬಂತು, ನಾನು ಅಲ್ಲಿ ನನ್ನ ಎದುರಿನ ಅಂದ್ರೆ ಇದು ನನ್ನ ಜೆರಾಕ್ಸ್ ಮಷೀನದ ಹತ್ರ ಆ ಸ್ಕ್ರೂ ಡ್ರೈವರು ಇಟ್ಟಿದ್ದು ನೆನಪಾಗಿ ಅಲ್ಲಿ ಹೋಗಿ ಆ ಸ್ಕ್ರೂ ಡ್ರೈವರ್ನ ನಾನು ನೆನಪಾಗಿ ಆ ಸ್ಕ್ರೂ ಡ್ರೈವರ್ನ ತರ್ಲಿಕ್ಕೆ ಬರಾಕತ್ತೀನಿ. ಆ ಸ್ಕ್ರೂ ಡ್ರೈವರು ಇಲ್ಲಿ ಮಾಡ್ದಾಗಿತ್ತು. ಅದನ್ನು ತಂದು ಆ ಸ್ಕ್ರೂವನ್ನು ಸಾವಕಾಶವಾಗಿ ಬಿಚ್ಚಿ ಯಾಕಂದ್ರೆ ಅದು ಸ್ವಲ್ಪ ಟೈಟು ಕೂಡ ಇತ್ತು. ಅದನ್ನು ಸ್ಕ್ರೂವನ್ನು ತೆಗೆದು ನಾನು ಈ ಥರ ಫುಡ್ ಫೀಡರ್ ಆಗಿರ್ಬೋದು, ವಾಟರ್ ಫೀಡರ್ ಜೋಡಿಸಿದ್ದು ಅಥವಾ ಜೋಡಿಸೋರ್ದು ನೋಡಿದ್ದೂ ಇಲ್ಲ. ಇದು ನಾನು ಮೊದಲನೇ ಸಲ ಈ ಥರ ವಸ್ತುವನ್ನು ನೋಡಿದ್ದು. ಮತ್ತು ಅದನ್ನು ಏನೋ ಪ್ರಯತ್ನ ಮಾಡೋಣ ಅಂತಕ್ಕಂಥ ಇದರಿಂದ ನಾನು ಪ್ರಯತ್ನ ಮಾಡಿ ಆ ಸ್ಕ್ರೂವನ್ನು ತೆಗೆದು ತೆಗಿತಾ ಇದ್ದೀನಿ. ಅದೇ ಸ್ಕ್ರೂವನ್ನು ತೆಗೆದು ಈ ಉಪಕರಣದ ಜೊತೆ ಬಂದಿರತಕ್ಕಂಥ ಆ ಪ್ಲೇಟು, ಯಾಕೆಂದ್ರೆ ಆ ಫೀಡರ್ ಏನು ಬಾಟಲಲ್ಲಿ ಹಾಕಿರ್ತಕ್ಕಂಥ ಕಾಳು ಅದು ತಳಗೆ ಬೀಳಬಾರ್ದು, ಬಿದ್ದರೂ ಆ ಪ್ಲೇಟ್ನಲ್ಲಿ ಬೀಳಬೇಕು. ಅದು ಹಕ್ಕಿಗಳಿಗೆ ಆಹಾರ ತಿನ್ನಲಿಕ್ಕೆ ಅನುಕೂಲ ಆಗಬೇಕು ಅನ್ನತಕ್ಕಂಥ ಒಂದು ಉಪಕರಣ ಭಾಳ ಚೆನ್ನಾಗಿ ಸಣ್ಣ ವಸ್ತು ಇದ್ರೂ ಅದು ಸಣ್ಣ ಉಪಕರಣ ಇದ್ದರೂ ಕೂಡ ಭಾಳ ಅಚ್ಚುಕಟ್ಟದಿಂದ, ಬೆಲೆ ಕಡಿಮೆ ಇದ್ದರೂ ಕೂಡ ಭಾಳ ಒಳ್ಳೆಯ ರೀತಿಯಿಂದ ಇದನ್ನು ತಯಾರು ಮಾಡಿದ್ದಾರೆ. ಭಾಳ ಒಳ್ಳೆಯ ಉಪಕರಣ ಅಂತಕ್ಕಂಥದ್ದು ಕೂಡ ನನ್ನ ಭಾಳ ಕಡಿಮೆ ಬೆಲೆ, ಸುಮಾರು 269ಕ್ಕೆ ಅದೊಂದು ನೆಲುವಿನ ಥರ ನೀರಿನ ತಟ್ಟೆ ಹಕ್ಕಿ ಪಕ್ಷಿಗಳಿಗೆ, ಗುಬ್ಬಿಗಳಿಗೆ, ಮತ್ತು ಇದೊಂದು ಕಾಳು ಹಾಕಲಿಕ್ಕೆ ಭಾಳ ಕಡಿಮೆ ಬೆಲೆಯಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಭಾಳ ಯೋಜನಾಬದ್ಧವಾಗಿ ಅದು 2-3 ಅದು ಈ ವಾಟರ್ ಫಿಲ್ಟರ್ ಕಾಮನ್ನಾಗಿ ದಂಡೆಗೆ ಕುಂತು ಹಕ್ಕಿ ನೀರು ಕುಡಿದ್ರೆ, ಇದು ಫುಡ್ ಫೀಡ್ರ್ ಏನಿದೆ ಇದು ನಾಲ್ಕು ಕಡೆ ಅವು ಸಣ್ಣ ಸಣ್ಣ ಗುಬ್ಬಿಗಳದು ಅದರಲ್ಲಿ ಬಾಯಿ ಹಾಕಿ ತಮಗೆಷ್ಟು ಬೇಕೋ ಅಷ್ಟು ಕೆಡಲಾರ್ದ ಹಾಗೆ ಈ ಕಾಳು ಏನು ಆಹಾರದ ಕೆಡಲಾರ್ದ ಹಾಗೆ ಅದನ್ನು ಅವು ತಿನ್ನಬೇಕು ಅಂತಕ್ಕಂಥ ಉದ್ದೇಶನ ಇಟ್ಕೊಂಡು ಭಾಳ ವ್ಯವಸ್ಥಿತವಾಗಿ ಈ ಉಪಕರಣವನ್ನು ಆ ಕಂಪ್ನಿಯವರು ಅದನ್ನು ಯಾರು ತಯಾರು ಮಾಡ್ಯಾರೋ ಅವರು ಭಾಳ ಚೆನ್ನಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಒಂದು ವಸ್ತು ಉಪಯೋಗ ಆಗಲಿ. ಯಾಕಂದರೆ ಇನ್ನು ಬರುವ ದಿನದಲ್ಲಿ ಈಗ ನಾವಿನ್ನೂ ಮಾರ್ಚ್ ಮಧ್ಯದಲ್ಲಿದ್ದೇವೆ. ಮಾರ್ಚು, ಏಪ್ರಿಲು, ಮೇ, ಇನ್ನೂ 2-2.5 ತಿಂಗಳವರೆಗೆ ಭಾಳ ಬಿಸಿಲು ಇರೋದರಿಂದ ಪಕ್ಷಿಗಳಿಗೆ ನೀರು, ಆಹಾರವನ್ನು ಒದಗಿಸುವ ನನ್ನ ಸಣ್ಣ ಪ್ರಯತ್ನ. ಇದು ಉಪಯೋಗವಾದೀತು. ಹಕ್ಕಿ ಪಕ್ಷಿಗಳು ಈ ಒಂದು ಉಪಕರಣದಿಂದ ಕಾಳನ್ನು ತಿಂದು ನೀರನ್ನು ಕುಡಿದರೆ ನನಗೆ ಸಿಗುವ ತೃಪ್ತಿ ಅಷ್ಟಿಷ್ಟಲ್ಲ.
ಯಾಕಂದ್ರೆ ಜಗವೆಲ್ಲ ನಗುತ್ತಿರಲಿ ಜಗದಳವು ಎನಗಿರಲಿ ಅಂತಕ್ಕಂಥ ಭಾವಗೀತೆ, ಈಶ್ವರ್ ಸನ್ಕಲ್ಲರ ಭಾವಗೀತೆಯನ್ನು ಕೇಳಿ ಬೆಳೆದವ ನಾನು. ಈ ಒಂದು ಉಪಕರಣ ಹತ್ತಾರು ಹಕ್ಕಿಗಳ ಹೊಟ್ಟೆ ತುಂಬಿಸಿ ನೀರನ್ನು ಕುಡಿದು ಬಾಯಾರಿಕೆ ಆರಿಸಿದರೆ ನನ್ನ ಶ್ರಮ ಸಾರ್ಥಕ ಅಂತಕ್ಕಂಥ ಒಂದು ಕೃತಾರ್ಥ ಭಾವ. ಅದಕ್ಕಾಗಿ ಈ ಒಂದು ವಸ್ತು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇದು ನಾಳೆ ಅಂದರೆ ಬಣ್ಣದ ದಿನ ನಾನು ನಮ್ಮ ಮನೆಯ ಟೆರೇಸ್ನಲ್ಲಿ, ಟೆರೇಸಿನ ಏನು ಮೇಲೆ ಸೀಟ್ ಹಾಕಿವಿ, ಪತ್ರಾ ಸೀಟು, ಅಲ್ಲಿ ಹಕ್ಕಿ ಪಕ್ಕಿಗಳಿಗೆ ಕಾಣೋ ಹಾಗೆ ಎರಡೂ ಉಪಕರಣಗಳನ್ನು ನೇತಾಕಿ, ಅಂದರೆ ಜೋತು ಬಿಟ್ಟು ಅವುಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥದ್ದು ನನ್ನ ಒಂದು ವಿಚಾರ. ನಮಸ್ಕಾರಗಳು, ಧನ್ಯವಾದ.